ಪಾದಕ್ಕೊಂದಿಸುತ್ತ ನಿನ್ನೆ ವಿಚಾರದೊಳಗ ದೇಹಾಂತ ನಿರೂಪಣ ಅನ್ನೋ ವಿಚಾರವನ್ನ ನೋಡಿದ್ದೀರಪ್ಪ. ಅಂದ್ರ ಇಲ್ಲಿ ನಾವ್ ಯಾವ ವಿಚಾರಗಳನ್ನ ಕೇಳ್ಬೇಕು, ಎಂತ ಗ್ರಂಥಗಳನ್ನ ಅಧ್ಯಯನ ಮಾಡ್ಬೇಕು, ಮತ್ತ ಅದನ್ನ ಆ ಗುರುವಿನ ಮುಖಾಂತರ ಬಲ್ಲಂತವ್ರ ಮುಖಾಂತರ ಆ ವಿಚಾರಗಳನ್ನ ಕೇಳ್ಬೇಕು ಅನ್ನೋ ವಿಚಾರವನ್ನ ಇಂದಿನ ಅಧ್ಯಾಯದೊಳಗ ನಾವು ನೋಡಿದ್ದೀರಪ್ಪ. ಅದು ಪಾರಮಾರ್ಥ ಗ್ರಂಥಗಳನ್ನೇ ಕೇಳ್ಬೇಕು, ಪಾರಮಾರ್ಥ ಗ್ರಂಥಗಳನ್ನೇ ನೋಡ್ಬೇಕು ಅನ್ನೋ ವಿಚಾರವನ್ನ ನೋಡಿದ್ವಿ. ಇವತ್ತು ದಶಕ ಎಂಟು ಜ್ಞಾನ ನಿರೂಪಣ, ಸಮಾಸ ಒಂದು ದೇವದರ್ಶನ ನಿರೂಪಣ. ಜ್ಞಾನ ನಿರೂಪಣೆ ಅನ್ನೋದ್ರೊಳಗ ದೇವದರ್ಶನ ನಿರೂಪಣ, ನುಡಿ ಅರವತ್ತು, ಶ್ರೀ ಗುರುಭ್ಯೋ ನಮಃ. ನುಡಿ ಒಂದು ಏಳು. ಶ್ರೋತೃಗಳು ಇತ್ತ ಲಕ್ಷ್ಯ ಕೊಡಿರಿ, ನಾವು ಬಾಲಕರಿಗೂ ಸಹ ಬೋಧವಾಗುವಂತ ಬಾಲಬೋಧ ಭಾಷೆಯಲ್ಲಿಯೇ ಗುರು ಶಿಷ್ಯರ ಪ್ರಶ್ನೋತ್ತರ ರೂಪದಿಂದ ಶುದ್ಧ ಜ್ಞಾನವನ್ನ ಅತಿ ಸುಲಭವಾಗಿ ಹೇಳುವೆವು, ಕೇಳಿರಿ. ಅಂದ್ರೆ ಇಲ್ಲಿ ಅವರ ವಾಕ್ತಾರರು ಏನ್ ಹೇಳ್ತಾರ ಅಂದ್ರೆ, ಗುರುಗಳು ಏನ್ ಹೇಳ್ತಾರಂದ್ರ, ಈ ಪಾರಮಾರ್ಥ ವಿಚಾರ ಬಹಳ ಕಷ್ಟ ಕಠಿಣ ಅಂತಂಗ ಏನೆಲ್ಲ ಹೇಳಿದ್ರು ಕೂಡ ನಾವು ಅದನ್ನ ಸುಲಭವಾಗಿ ಸರಳವಾಗಿ ಆ ಗುರು ಶಿಷ್ಯರ ರೀತಿಯಲ್ಲಿ, ಅಂದ್ರ ಶಿಷ್ಯನು ಗುರುವನ್ನ ಪ್ರಶ್ನೆ ಮಾಡ್ದ ಮತ್ತ ಗುರುಗಳು ಉತ್ತರ ಹೇಳಿದ್ರು ಅನ್ನುವಾಗ ಅನ್ನುವಂತೆ ಸುಲಭವಾಗಿ ಎಲ್ಲರಿಗೂ ಅರ್ಥ ಆಗುವಂತೆ ಬಾಲಬೋಧೆಯ ಭಾಷೆಯಲ್ಲಿ, ಅಂದ್ರ ಮಕ್ಕಳಿಗೂ ಸಹ ಅರ್ಥವಾಗುವಂತ ಭಾಷೆಯಲ್ಲಿ ಈ ಶುದ್ಧ ಜ್ಞಾನವನ್ನ ಅತಿ ಸುಲಭವಾಗಿ ಹೇಳುವೆವು, ಕೇಳಿರಿ ಅಂತೇಳಿ ಇಲ್ಲ ವಾಕ್ತಾರರು ಹೇಳ್ತಿದಾರ. ಅನೇಕ ಶಾಸ್ತ್ರಗಳನ್ನು ಶೋಧಿಸ ಹೋದರೆ ಆಯಸ್ಸು ಎಷ್ಟು ಮಾತ್ರವೂ ಸಾಲದು. ಆದ್ದರಿಂದ ತನ್ನಲ್ಲಿಯ ಸಂಶಯದ ಬೇನೆ ಮತ್ತೆಷ್ಟು ಹೆಚ್ಚೇ ಆಗುವುದು. ಅಂದ್ರ ನಾವ್ ಅದನ್ ತಿಳಿಬೇಕು, ಇದನ್ ತಿಳಿಬೇಕು, ಆ ಗ್ರಂಥ ಓದ್ಬೇಕು, ಈ ಗ್ರಂಥ ಓದ್ಬೇಕು, ಅನೇಕ ಶಾಸ್ತ್ರಗಳನ್ನ ತಿಳಿಬೇಕು. ಅದನ್ನ ತಿಳಿದ್ಮೇಲೆ ಇದು ತಿಳಿಯೋದು, ಪಂಚೀಕರಣ ತಿಳಿದ್ಮೇಲಿನ ಪಾರಮಾರ್ಥ ತಿಳಿಯೋದು, ವಿಚಾರ ಚಂದ್ರೋದಯ ವಿಚಾರ ಸಾಗರ ಆದ್ಮೇಲೆ ಆತ್ಮ ವಿಚಾರ ತಿಳಿಯೋದು, ಅಥವಾ ಇನ್ನೊಂದು ಗ್ರಂಥ ಓದಿದ್ಮೇಲೆ ಈ ಗ್ರಂಥ ತಿಳಿಯೋದು ಅಂತ ಹೇಳ್ಕೊಂತ ಹೋಗ್ತಾರ. ಅಂತ ಹೇಳಿದ ಗ್ರಂಥಗಳನ್ನೆಲ್ಲ ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಆಗಮಗಳು ಇವನ್ನೆಲ್ಲವನು ಓದ್ಕೆಂತ ಓದ್ಕೆಂತ ಹೋದ್ರ ಇದಕ್ ಆಯಸ್ಸರ ಎಷ್ಟೈತಿ?
ಅನಂತ ಶಾಸ್ ಶಾಸ್ತ್ರಗಳದಾವ, ಅನಂತ ಗ್ರಂಥಗಳದಾವ. ಆಯಸ್ ಕಡಿಮೆ ಇರೋದ್ರಿಂದ ಎಲ್ಲ ಗ್ರಂಥಗಳನ್ನ ನೋಡೋದಕ್ಕಿಂತ ನಮ್ಮ ಒಳಗ ನಮಗೆ ಆ ನಮ್ಮ ವಿಚಾರವನ್ನ ಆ ತಿಳಿಸುವಂತವ್ ಏನದವಲ್ಲ ಅಂತ ಗ್ರಂಥ ಓದಿದ್ರೆ ಸಾಕು. ನೀವು ಆ ಗ್ರಂಥದಾಗ ಹಂಗ ಈ ಗ್ರಂಥದಾಗ ಹಿಂಗ ಅಂತ ಗ್ರಂಥಗಳನ್ನ ನೋಡಕ್ ಹೋಗ್ಬೇಡ್ರಿ. ನಮ್ಮೊಳಗ ಸಂಶಯದ ಬೇನೆ. ನೀವಿನ್ನ ಆ ಗ್ರಂಥ ಈ ಗ್ರಂಥ ಓದ್ಕೊಂತ ಹೋದ್ರ ನಮ್ಮೊಳಗಿನ ಸಂಶಯ ಕಳೆಯೋದಿಲ್ಲ, ಇನ್ನು ಸಂಶಯಗಳು ಹೆಚ್ಚಾಗ್ತಾವ. ಆದ್ರಿಂದ ನಮ್ಮ ಸಂಶಯ ಕಳೆಯುವಂತ, ನಮಗ್ ಬಂದಿರತಕ್ಕಂತ ಭವರೋಗ ನಿವಾರಣೆಯಾಗುವಂತ, ನಮ್ಮೊಳಗಿರ್ತಕ್ಕಂತ ಅನುಮಾನಗಳನ್ನ ನಿರಸನ ಮಾಡುವಂತ, ನಮ್ಮೊಳಗ್ ಯಾವ್ದು ಅನುಮಾನ ಐತಿ ಅಂದ್ರ, ನಾನು ದೇಹದನಿ, ನಾನು ಜೀವ ಸ್ವರೂಪನದನಿ, ನಾನು ಆ ಪರಮಾತ್ಮನಾಗೋದ್ ಹೆಂಗೆ ಆಗ್ತಾನೋ ಆಗಲ್ಲೋ, ಆಗ್ತದೋ ಆಗಲ್ವೋ ಅನ್ನೋ ಭಾವಗಳು ನಮ್ಮೊಳಗ್ ತುಂಬ್ಕೊಂಡಿದಾವ. ಅವೆಲ್ಲವೂ ಕೂಡ ನೀಗಿ ಹೋಗುವಂತ ಕೆಲವು ಗ್ರಂಥಗಳನ್ನು ಓದಿದ್ರೆ ಸಾಕು. ಜಗತ್ತಿನಲ್ಲಿ ಕೆಲವು ಸುಖಕರ, ಕೆಲವು ಕಠಿಣವು, ಕೆಲವು ಪ್ರಯಾಸಕರವು ಆದ ಪುಣ್ಯ ಪ್ರದ ತೀರ್ಥಗಳು ಎಷ್ಟೋ ಇರುವವು. ಎಲ್ಲ ತೀರ್ಥಾಟನೆ ಮಾಡುವವನಾದರೂ ಪ್ರಪಂಚದಲ್ಲಿ ಯಾವ ನಿರುವನಪ್ಪ? ಈಗ ತೀರ್ಥಾಟನೆಗಳನ್ನ ಮಾಡಿದ್ರೆ ಪುಣ್ಯ ಬರ್ತದ ಅಂತ ಹೇಳ್ತಾರ. ಈ ಜಗತ್ತಿನೊಳಗೆ ಎಷ್ಟದಾವು ಪುಣ್ಯಗಳು, ಎಷ್ಟು ಸ್ಥಳಗಳಿದಾವು, ಅವನ್ನ ಅವನ್ನೆಲ್ಲವನ್ನ ಎಲ್ಲಿಂದ ನೋಡಕ್ ಆಗ್ತದ? ಒಂದ್ ಎರಡು, ಪ್ರತಿ ಜಿಲ್ಲಾ, ಪ್ರತಿ ತಾಲೂಕು, ಪ್ರತಿ ಪ್ರತಿ ಇದ್ರಲ್ಲೂ ಕೂಡ ಅಂತವ್ ಅನೇಕ ಅದಾವ. ಆದ್ರಿಂದ ಅವನ್ನೆಲ್ಲವನ್ನು ನೋಡುವಂತವ್ರು ಯಾರದಾರ? ಯಾರಿಂದ ಸಾಧ್ಯ ಆಗ್ತದ? ಅದ್ ಆಗೋದಿಲ್ಲ. ಆದ್ರಿಂದ ಜನ್ಮ ಮುಗಿಯುವರೆಗೂ ತಿರುಗಿದರೂ ಆಯಸ್ಸ ಸಾಕಾಗಲಾರದು. ಅಂದ್ರ ನಾವು ಜನ್ಮ ಮುಗಿಯ ತನಕ ಗ್ರಂಥಗಳನ್ನು ಓದಿದ್ರು ಗ್ರಂಥಗಳು ಖಾಲಿಯಾಗೋದಿಲ್ಲ, ಗ್ರಂಥಗಳು ಹಂಗೆ ಉಳಿತಾವು. ಮತ್ತ ಜನ್ಮ ನಾಶವಾಗ ತನಕ ನಾವು ತೀರ್ಥಾಟನೆ ಮಾಡಿದ್ರು ಕೂಡ ಇನ್ನೂ ಪುಣ್ಯಸ್ಥಾನಗಳು ಹಂಗೆ ಉಳಿತಾವ. ಅದಿರಲಿ, ಇಲ್ಲಿ ನಾವು ಗಮನಿಸಬೇಕಾದದ್ದೇನೆಂದರೆ ಶಾಸ್ತ್ರಾಭ್ಯಾಸ, ತೀರ್ಥಕ್ಷೇತ್ರಗಳು, ಎಷ್ಟು ತಪ ದಾನಗಳು, ಎಷ್ಟು ಯೋಗಗಳು ಹಾಗೂ ಇನ್ನು ಅನೇಕ ಸಾಧನಗಳೆಲ್ಲವನ್ನು ದೇವರ ಸಲುವಾಗಿಯೇ ಮಾಡಿದವಷ್ಟೇ. ನಾವ್ ಏನ್ ಗ್ರಂಥಗಳನ್ನು ಓದ್ತೇವೆ ಅನ್ನೋದಾದ್ರಾಗಲಿ, ಅಥವಾ ತೀರ್ಥಯಾಟನೆ ಮಾಡ್ತೇವೆ ಅನ್ನೋದನ್ನಾಗಲಿ, ಅಥವಾ ಇನ್ನು ಶಾಸ್ತ್ರಗಳ ಅಭ್ಯಾಸ ಆಗ್ಲಿ, ಅಥವಾ ತೀರ್ಥಕ್ಷೇತ್ರಗಳು, ತಪಗಳು, ದಾನಗಳು, ದಾನಗಳು, ಯೋಗಗಳು, ಹಾಗೂ ಇನ್ನು ಅನೇಕ ಸಾಧನಗಳು, ಇವೆಲ್ಲವೂ ಯಾರ ಸಲುವಾಗಿ ಅಂದ್ರ ದೇವರ ಸಲುವಾಗಿಯೇ ಮಾಡುವುದಷ್ಟೇ. ಪರಮೇಶ್ವರನನ್ನು ಹೊಂದುವುದಕ್ಕಾಗಿ ಬಹಳ ರೀತಿಯಿಂದ ಕಷ್ಟ ಪಡಬೇಕು ಹಾಗೂ ಅದರಿಂದ ದೇವರ ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕೆಂಬುದೇ ಸರ್ವರ ಅಭಿಪ್ರಾಯವಿರುತ್ತದೆ. ಎಲ್ಲರ ಅಭಿಪ್ರಾಯ ಏನಿರ್ತದಂದ್ರ ಕಷ್ಟಪಟ್ಟೆ ಶ್ರಮಪಟ್ಟೆ ದೇವ್ರನ್ನ ಒಲಿಸ್ಕೋಬೇಕು, ಸಾಕ್ಷಾತ್ಕಾರ ಮಾಡ್ಕೋಬೇಕನ್ನೋ ಅಭಿಪ್ರಾಯವಿರ್ತದೆ. ಒಬ್ಬ ಭಗವಂತನ ಪ್ರಾಪ್ತಿಯಾಗಿಯೇ ಎಲ್ಲ ಪಂಥ ಹಾಗೂ ಎಲ್ಲ ಧರ್ಮಗಳಿರುತ್ತವೆ. ಅದಕ್ಕಾಗಿ ನಾವು ಸರ್ವಸಾರವಾದ ದೇವರ ಸ್ವರೂಪ ಹೇಗಿದೆ ಎಂಬುದನ್ನೇ ವಿಚಾರ ಮಾಡುವ. ನಾವಿಲ್ಲಿ ಜಗತ್ನಾಗ ಎಲ್ಲಾ ಪಂಥಗಳು, ಎಲ್ಲ ಧರ್ಮಗಳು, ಈಗ ನಾವೇನು ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ, ಹಿಂದೂ ಧರ್ಮ ಧರ್ಮ ಇವೇನೆಲ್ಲ ಹೇಳಿದ್ರು ಕೂಡ ಎಲ್ಲವುಗಳ ಮೂಲ ಯಾವ್ದೈತಂದ್ರ ದೇವ್ರು ಅನ್ನೋದೈತಿ. ಇಲ್ಲಿ ವಿವೇಕಾನಂದರು ಒಂದು ಮಾತು ಹೇಳ್ತಾರ, ಈ ಜಗತ್ತಿನೊಳಗ ಅತಿ ಹೆಚ್ಚು ಯುದ್ಧಗಳು ನಡೆದದವನ್ನದಾದ್ರ ಕೆಲವ್ರು ಹೆಣ್ಣಿಗಾಗಿ ಮಣ್ಣಿಗಾಗಿ ಅಂತ ಆಗಿದಾವ್ ನಿಜ. ಅದರಂತೆ ದೇವರಿಗಾಗಿ ಕೂಡ ಧರ್ಮಕ್ಕಾಗಿ ಕೂಡ ಅಷ್ಟೇ ಯುದ್ಧಗಳು ನಡೆದದವು ಅಂತ ಹೇಳ್ತಾರ ಮಹಾತ್ಮರು ಹಿಂದಿನವ್ರು. ಹಂಗ ಆದ್ರ ಅವೆಲ್ಲರ ಸ್ವರೂಪ ಏನಿದೆ? ದೇವರದಿದೆ. ಮತ್ತ ದೇವರು ಹೇಗಿದ್ದಾನೆ ಅನ್ನೋದನ್ನ ವಿಚಾರ ಮಾಡುವ ಅನ್ನೋ ಮಾತನ್ನ ಇಲ್ಲಿ ತಿಳಿಸ್ತಾರ. ಭೂಮಿಯ ಮೇಲಿನ ಅನೇಕ ದೇವರುಗಳಿಗೆ ಲೆಕ್ಕವೇ ಇಲ್ಲದಾಗಿದೆ. ಆ ಗೊಂದಲದಲ್ಲಿ ಒಬ್ಬ ದೇವನಾರೆಂಬುದು ತಿಳಿಯಲೊಲ್ಲದು. ಜಗತ್ತಿನಲ್ಲಿ ಬಹಳ ಉಪಾಸನೆ ಇರುವವು ಹಾಗೂ ಮನುಷ್ಯನು ತನ್ನ ಕಾಮನೆ ಪೂರೈಸಿದಲ್ಲಿಯೇ ಮನಸ್ಸು ದೃಢ ಮಾಡಿ ನಿಂತು ಬಿಡುವನು. ಅಂದ್ರ ಈ ಭೂಮಿಯಲ್ಲಿ ಅನಂತ ದೇವರುಗಳದಾವ, ಎಣಸಕ ಹೇಳಕ್ ಆಗಲಾರ್ದಂತ ಅನಂತ ದೇವರುಗಳದಾವ. ಆದ್ರ ಒಬ್ಬೊಬ್ರು ಒಂದೊಂದನ್ನ ಉಪಾಸನೆಯನ್ನ ಮಾಡ್ತಾರ, ಆರಾಧನೆಯನ್ನ ಮಾಡ್ತಾರ, ಪೂಜೆ ಮಾಡ್ತಾರ. ಆದ್ರ ಅವನಿಗೆ ನಂಬಿಕೆ ಹೆಂಗ ಬರ್ತದಂದ್ರ, ಅವನು ಅನ್ಕೊಂಡಿರ್ತಕ್ಕಂಥ ಕೆಲಸ ಅದು ತಾನು ಮಾಡಿದ್ರಿಂದ ಆತೋ ಅಥವಾ ದೈವದ ಕೃಪೆಯಿಂದ ಆತೋ ಗೊತ್ತಾಗೋದಿಲ್ಲ. ಆದ್ರ ಅವನ ಕೆಲಸ ಈಡೇರ್ತು ಅಂದ್ರ, ಅವನ ಕಾಮನೆ ಈಡೇರ್ತು ಅಂದ್ರ ಅವನು ಆ ದೇವರ ಬಗ್ಗೆ ಹೆಮ್ಮೆ ಪಡ್ತಾನ, ಖುಷಿ ಪಡ್ತಾನ. ಹೀಗೆ ಬಹಳ ದೇವರು ಮತ್ತು ಬಹಳ ಭಕ್ತರು ಕಾಮನೆಯಲ್ಲಿ ತೊಡಗಿಕೊಂಡರೂ ಈ ದೇವರುಗಳ ಮಹಾತ್ಮೆ ಹೇಳುವ ಎಷ್ಟೋ ಋಷಿಗಳು ಹಾಗೂ ಅವರ ಎಷ್ಟೋ ಭಿನ್ನ ಭಿನ್ನ ಮಾತುಗಳು, ಅವುಗಳೊಳಗಿಂದ ಯಾವುದೊಂದನ್ನು ಆ ಆರಿಸಲಕ್ಕಾಗದು ಮತ್ತು ಒಂದು ನಿಶ್ಚಯವೂ ಆಗಲೊಲ್ಲದು. ಯಾಕಂದ್ರ ಇಲ್ಲಿ ಜಗತ್ತಿನೊಳಗೆ ಮೂವತ್ತ್ ಮೂರು ಕೋಟಿ ದೇವತೆಗಳು ಅಂತ ಹೇಳ್ತವೆ. ಮತ್ ಈ ಮೂವತ್ತ್ ಮೂರು ಕೋಟಿ ದೇವತೆಗಳು ಮೂವತ್ತ್ ಮೂರು ಕೋಟಿ ಜನ ಪೂಜೆ ಮಾಡಿದಾರಂದ್ರ ಅವ್ರ ಮೂವತ್ತ್ ಮೂರು ಕೋಟಿ ಕಾಮನೆಗಳೆಲ್ಲವನ್ನು ಈಡೇರುತ್ತವೋ ಅಥವಾ ಈಡೇರಿರಲ್ವೋ? ಈಡೇರದವನು ನಮ್ಮ ದೇವರು ದೊಡ್ಡದು, ನಮ್ ದೇವರು ದೊಡ್ಡದು, ಮೈಲಾರಪ್ಪ ದೊಡ್ಡ, ಬೀರಪ್ಪ ದೊಡ್ಡ, ಬಸವಣ್ಣವನ್ ದೊಡ್ಡನು, ಅವ್ರ ದೊಡ್ಡರು ಇವ್ರ ದೊಡ್ಡರು ಅಂತ ಹೇಳ್ಕೊಂತ ಹೋಗ್ತಾರ. ಮತ್ತ ಅನೇಕ ಋಷಿ ಮುನಿಗಳು ಕೂಡ ಅನೇಕ ರೀತಿ ರೀತಿಯೊಳಗೆ ಹೇಳ್ತಾನೆ ಇದಾರ. ಈಗ ಅವರು ದೇವ್ರು ನಮ್ ದೇವ್ರು ನಮ್ ದೇವ್ರು ದೊಡ್ಡದು ಅಂದ್ರು, ಅದ್ರಾಗ ಯಾವ ದೇವ್ರು ದೊಡ್ಡದು ಅನ್ಬೇಕು ನಾವು? ಇಲ್ಲಿ ಅನೇಕ ಮಹಾತ್ಮ ಋಷಿಗಳು ಅನೇಕ ಭಿನ್ನ ಭಿನ್ನವಾಗಿ ಆ ದೇವರ ಮಹಾತ್ಮನ ಹೇಳ್ಕೊಂತ ಹೇಳ್ಕೊಂತ ಹೋಗಿದಾರ ಒಂದೊಂದ್ ರೀತಿಯಲ್ಲಿ. ಅದ್ರೊಳಗ ಅವನ್ ಎಲ್ಲವನ್ನು ಆಚರಿಸಕ್ ಆಗೋದಿಲ್ಲ. ಎಲ್ಲಾ ದೇವ್ರು ನಮ್ ದೇವ್ರು ದೊಡ್ಡದು ಅಂದ್ರ ಆ ದೊಡ್ಡ ದೇವ್ರು ಅನ್ನೋದನ್ನ ಅಲ್ಲಿಗೆ ಹೋಗೋಕ್ಕೂ ಆಗೋದಿಲ್ಲ, ಅದರ ನೇಮ ನಿತ್ಯಗಳನ್ನು ಮಾಡಕ್ಕೂ ಆಗೋದಿಲ್ಲ, ಅದ್ರಾಗ ಒಂದು ಕೂಡ ನಮಗ್ ಗಟ್ಟಿನೂ ಆಗೋದಿಲ್ಲ. ಯಾಕಂದ್ರ ಅವು ಯಾಕ ಗಟ್ಟಿ ಆಗೋದಿಲ್ಲ, ನಿಶ್ಚಯವಾಗೋದಿಲ್ಲ ಅಂದ್ರ ತನ್ನ ಬಿಟ್ಟು ಹೊರಗ ದೇವ್ರನ್ನ ತೋರಿಸ್ತಾವಲ್ಲ, ಅದರಿಂದ ಅವು ನಿಶ್ಚಯ ಆಗಲೊಲ್ಲದು. ಶಾಸ್ತ್ರಗಳಂತೂ ಒಂದಕ್ಕೊಂದು ಬಡಿದಾಡಿದರೂ ಸಿದ್ಧಾಂತವೇನೆಂಬುದು ತಿಳಿಯಲೊಲ್ಲದು. ಅನೇಕ ಶಾಸ್ತ್ರಗಳಲ್ಲಿ ಬಹುಪರಿಯ ಭೇದವಿದ್ದು ಮತ ಮತಕ್ಕೂ ವಿರೋಧವಿರುತ್ತದೆ. ಇಲ್ಲಿ ಶಾಸ್ತ್ರಗಳು ಬಹುಪರಿಯದವು, ಬಹಳ ರೀತಿ ವಿಭಿನ್ನ ವಿಭಿನ್ನವಾಗಿದವು. ಇಷ್ಟಿಷ್ಟು ವಿಭಿನ್ನ ವಿಭಿನ್ನವಾಗಿದ್ದವು. ಈ ಜನ ಒಬ್ಬೊಬ್ರು ಒಂದೊಂದನ್ನ ಆರಾಧಿಸ್ತಾರೆ. ಆದ್ರ ಅವ್ ಎಲ್ಲದು ಯಾವ್ದು ಹೇಳ್ತಾವಂದ್ರ ಮೂಲ ದೈವವನ್ನೇ ಹೇಳ್ತಾವ, ದೈವದ ವಿಚಾರವನ್ನೇ ಹೇಳ್ತವೆ. ಬಸವಣ್ಣವ್ರು ಇದ್ರಾಗ ಒಂದು ನುಡಿ ಹೇಳ್ತಾರ, ದಯವಿಲ್ಲದ ಧರ್ಮ ವಾವುದಯ್ಯ ಅಂತ ಹೇಳ್ತದೆ. ನಾವ್ ಇಸ್ಲಾಂ ಧರ್ಮದೊಳಗ್ ನೋಡಿದ್ರು ಮಹಮ್ಮದ್ ಪೈಗಂಬರು ಅದೇ ಶಾಂತಿ ಮಂತ್ರವನ್ನ ಹೇಳ್ತಾನ, ಯೇಸು ಕ್ರಿಸ್ತನ ಅದೇ ಶಾಂತಿ ಮಂತ್ರ ಹೇಳ್ತಾನ, ಮಹಾವೀರ್ ನೋಡಿದ್ರು ಅಹಿಂಸೋ ಪರಮ ಧರ್ಮ ಅಂತ, ಈ ಪ್ರಾಣಿಗಳನ್ನ ಹಿಂಸೆ ಮಾಡುವುದೇ ಅತಿ ಶ್ರೇಷ್ಠವಾದ ಧರ್ಮ ಅಂತ ಹೇಳ್ತಾರ. ಎಲ್ಲರೂ ಕೂಡ ಅದನ್ನ ಹೇಳ್ತಾರ. ಅದ್ರಾಗ ನಮಗೆ ನಿಶ್ಚಯ ಆಗ್ಬೇಕಲ್ಲ. ಈಗ ಅವ್ರು ಹೇಳಿದ್ದು ಇವ್ರು ಹೇಳಿದ್ದಂತ ಹೀಗೆ ವಾದ ಮಾಡುತ್ತಲೇ ಬಹಳ ಜನರು ಹೋದರು. ಆದರೆ ಉಪಾಸನೆ, ಶಾಸ್ತ್ರ ಇತ್ಯಾದಿಗಳಲ್ಲಿ ಯಾವುದೊಂದರ ಅಭಿಮಾನವನ್ನು ಹಿಡಿಯದೆ ನಿಜವಾಗಿಯೇ ದೇವರ ಶೋಧ ಮಾಡುವುದು ಸಾವಿರಕ್ಕೊಬ್ಬನಿರುವನು.
ಇಲ್ಲಿ ಏನ್ ಹೇಳ್ತಾರ, ಎಲ್ಲರೂ ಬರೀ ಆ ದೇವ್ರ ದೊಡ್ಡದು ಈ ದೇವ್ರ ದೊಡ್ಡದು, ಬಿಜಾಪುರ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ದೇ ಶ್ರೇಷ್ಠ, ಇನ್ನು ಉಳ್ದಾರ್ ಹೇಳಿದ್ದೆಲ್ಲ ಸುಳ್ಳು. ನಿಜಗುಣಾನಂದ ಸ್ವಾಮಿ ಹೇಳಿದ್ದೇ ಸತ್ಯ, ಇನ್ನು ಉಳ್ದದ್ದೆಲ್ಲ ಸುಳ್ಳು. ಸಮರ್ಥ ರಾಮದಾಸ್ ಹೇಳಿದ್ದೇ ಸತ್ಯ, ಇನ್ನು ಉಳ್ದದ್ದೆಲ್ಲ ಸುಳ್ಳು. ಈ ರೀತಿ ಒಬ್ಬೊಬ್ರದು ಒಂದೊಂದು ಒಂದೊಂದು ಮಾಡ್ಕೊಂಡು ಒಬ್ಬೊಬ್ರು ಒಂದೊಂದು ಒಂದೊಂದು ಹೇಳ್ಕೊಂತ ಕುಂತಿರ್ತಾರ, ಒಬ್ಬೊಬ್ರು ಒಂದೊಂದು ದೇವ್ರನ್ನ ಹೇಳ್ತಿರ್ತಾರ. ಆದ್ರೆ ಇವು ಎಲ್ಲವನ್ನ ಯಾವುದ್ರಲ್ಲೂ ಕೂಡ ಅಭಿಮಾನವನ್ನ ಹಿಡಿಯದೆ ನಿಜವಾಗಿ ದೇವರ ಶೋಧ ಮಾಡುವನೇ ಸಾವಿರಕ್ಕೊಬ್ಬನಿರುವನು. ನಿಜವಾದ ಜ್ಞಾನಿ ಯಾರಂದ್ರ ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ ಅಂತ ಯಾರ ದೃಢ ನಿಶ್ಚಯ ಇರ್ತತೋ, ತಾನೇ ಆ ಪರಮಾತ್ಮ ಸ್ವರೂಪ ಅಂತ ತಿಳಿದಿರ್ತಾನಲ್ಲ ಅಂತವನು ನಿಜವಾದನು. ಅವಂತವ್ರು ಸಾವಿರಕ್ಕೊಬ್ರು ಇರುವರು. ಆದರೆ ಅವನಿಗೂ ಮೊದಲಿಗೆ ದೇವರ ಕೂಡ ತಿಳಿಯುವುದಿಲ್ಲ. ಅವನಾದರೂ ಅಷ್ಟಕ್ಕೆ ಬಿಟ್ಟು ಕೊಟ್ಟರೆ ಮತ್ತೆ ಅಜ್ಞಾನದ ಅಭಿಮಾನ ಹಿಡಿದಂತಾಗಿ ದೇವರು ದೂರವೇ ಉಳಿಯುವನು. ಈಗ ಇದೆಲ್ಲ ಮಾತಿರಲಿ, ಎಲ್ಲ ಯೋಗಾದಿಗಳು ಉದ್ದಿಷ್ಟನಾದ ದೇವರು ಯಾವುದರಿಂದ ತಿಳಿಯುವನೆಂಬುದು ಮುಖ್ಯ ಪ್ರಶ್ನೆ ಇರ್ತದ. ಇರ್ಲಿ, ಅವನು ಕೂಡ ಒಂದೇ ಸರಿ ಅವನಿಗೂ ತಿಳಿಲಿಲ್ಲ. ಅವನು ಶ್ರಮ ಪಟ್ಟು ನೋಡ್ದ, ಅಲ್ಲಿ ದೇವ್ರೈತನ ಇಲ್ಲಿ ದೇವ್ರೈತನ ಅಂತ ಎಲ್ಲಾ ನೋಡಿದ. ಯೋಗದೊಳಗ ಮಂತ್ರದೊಳಗ ಅದ್ರಾಗಿದ್ರಾಗ ಎಲ್ಲಾ ವಿಚಾರ ಮಾಡಿ ನೋಡಿದಾಗ ಅವನಿಗೆ ತಿಳಿತು. ಆದ್ರೆ ಇರ್ಲಿ, ಅವ್ರು ಏನೇ ಪ್ರಯತ್ನ ಮಾಡಿದ್ರು ಕೂಡ ನಮಗೆ ಒಂದು ಮುಖ್ಯ ಪ್ರಶ್ನೆ ಏನ್ ಬೇಕಾಗೈತಪ್ಪ, ನಮ್ಮೊಳಗಿರ್ತಕ್ಕಂಥದ್ದು ಮುಖ್ಯ ಪ್ರಶ್ನೆ ಏನಂದ್ರೆ ದೇವ್ರಂದ್ರೆ ಯಾರು? ವಿವೇಕಾನಂದರು ಇದೇ ಪ್ರಶ್ನೆನ ಇಟ್ಕೊಂಡು ಹುಡ್ಕ್ಯಾಡ್ತಿದ್ರು. ಎಲ್ಲರನ್ನು ಎಲ್ಲರನ್ನು ಯಾರು ಮಹಾತ್ಮರು ಮಹಾತ್ಮರು ಅಂತ ಕಾಣ್ತಾರೋ ಅವ್ರಿಗೆಲ್ಲರಿಗೆ ಅವ್ರು ಕೇಳ್ತದ್ದು ಒಂದೇ ಪ್ರಶ್ನೆ, ನೀವು ದೇವರನ್ನ ಕಂಡಿದ್ದೀರಾ? ನೀವು ದೇವರನ್ನ ಕಂಡಿದ್ದೀರಾ? ಇದೇ ಪ್ರಶ್ನೆನ ಅವ್ರೆಲ್ಲರನ್ನ ಕೇಳ್ತಿದ್ರು. ಕೊನೆಗೆ ಯಾರೋ ಒಬ್ರು ಅವ್ರು ಹೇಳಿದ್ರು, ಕಲ್ಕತ್ತಾ ಪಟ್ಟಣದೊಳಗ ಗಂಗಾ ನದಿ ದಡದ ಮೇಲೆ ಬೇಲೂರು ಅನ್ನೋ ಒಂದು ಅಲ್ಲೊಂದು ಕಾಳಿಕಾದೇವಿ ಮಠ ಇದೆ, ಅಲ್ಲೊಬ್ಬನ ಹುಚ್ಚನಂತಾನ ಇರ್ತಾನ, ಅವನು ನಿನಗೆ ಉತ್ತರ ಹೇಳಿದ್ರೆ ಹೇಳ್ಬೋದು ನೋಡು ಅಂತೇಳಿ ವಿವೇಕಾನಂದ್ರಿಗೆ ಯಾರೋ ಒಬ್ರು ತಿಳಿಸ್ತಾರ. ಆವಾಗ ಅವ್ರು ಹೋಗಿ ರಾಮಕೃಷ್ಣ ಪರಮಹಂಸರನ್ನ ಕೇಳ್ತಾರ, ನೀವು ದೇವರನ್ನ ನೋಡಿದ್ದೀರಂತ. ಅದೇ ಪ್ರಶ್ನೆ ಅವ್ರದ್ದು.
ಹೌದು, ನೋಡಿದ್ದೇನೆ ಅಂತ ಹೇಳ್ತಾರ ಅವರು ಸರಳವಾಗಿ. ಹೆಂಗ ನೋಡಿದ್ರಿ ಅಂದ್ರ, ನೀನು ನನ್ನ ಹೆಂಗ ನೋಡ್ತೀಯ ಹಂಗೆ ನೋಡಿದೆ ನಾನು ಅಂತ ಹೇಳ್ತಾರೆ. ಹಂಗ ಇಲ್ಲಿ ಪ್ರಶ್ನೆ ನಮ್ ಎಲ್ಲರೊಳಗ ಉಳಿದಿರುವುದು ಏನು ಪ್ರಶ್ನೆ ಅಂದ್ರ, ಆ ಮುಖ್ಯ ದೇವ್ರು ಯಾರು, ಆ ದೇವರನ್ನ ಹೇಗೆ ತಿಳಿಯಬೇಕು, ಈ ಸಂಗತಿಯನ್ನೇ ಈಗ ನಾವು ವಿವರಿಸುತ್ತೇವೆ. ನೋಡಿ ಹದಿನೇಳು ಇಪ್ಪತ್ತೈದು, ಯಾವನು ಚರಾಚರ ಜಗತ್ತನ್ನು ನಿರ್ಮಿಸಿದಾನೋ ಹಾಗೂ ವಿಶ್ವದ ಉತ್ಪತ್ತಿ ಸ್ಥಿತಿ ಮುಂತಾದ ಕಾರ್ಯಗಳನ್ನು ಮಾಡುವನೋ ಮತ್ತು ಯಾವನಿಗೆ ಎಲ್ಲ ಕಾಲಕ್ಕೂ ಸರ್ವಕರ್ತನೆಂಬ ಹೆಸರಿರುವುದು ಅವನೇ ದೇವರು. ಇಲ್ಲಿ ದೇವರನ್ನ ಅದಕ್ಕೊಂದು ಏನ್ ಡೆಫಿನೇಷನ್ ಕೊಡ್ತಾರಂದ್ರ, ಯಾವುದನ್ನ ಈ ಚರಾಚರ ಜಗತ್ತನ್ನ ಎಲ್ಲ ಎಂಬತ್ನಾಲ್ಕು ಲಾಕ್ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು, ಏನ್ ಗಿಡ ಮರ ಒಟ್ಟಾರೆ ಎಲ್ಲದನ್ನು, ಚರಾಚರ ಅಂದ್ರೆ ಎಲ್ಲವನ್ನೂ ಒಳಗೊಂಡಿರ್ತಕ್ಕಂಥ, ಎಲ್ಲದನ್ನು ಸೃಷ್ಟಿ ಮಾಡಿರುವಂತ ಈ ವಿಶ್ವದ ಉತ್ಪತ್ತಿ ಸ್ಥಿತಿ ಮುಂತಾದ ಕಾರ್ಯಗಳನ್ನು ಮಾಡುವನು ಮತ್ತು ಯಾವನಿಗೆ ಎಲ್ಲವೂ ಕಾಲಕ್ಕೂ ಸರ್ವಕರ್ತನೆಂಬ ಹೆಸರಿರುವುದು, ಅವನು ಯಾವ ಕಾಲದಲ್ಲೂ ಕೂಡ ಅವನು ಸರ್ವಕರ್ತದನ ಸರ್ವದಿ ಸಾಕ್ಷಿಭೂತದನಂತ ನಾವೇನ್ ಹೇಳ್ತಾವಲ್ಲ, ಅವನು ದೇವರು. ಆ ದೇವರೇ ಮೇಘಮಂಡಲವನ್ನು ನಿರ್ಮಿಸಿದನು, ಚಂದ್ರ ಬಿಂಬದಲ್ಲಿ ಬಿಂಬದಲ್ಲಿ ಅಮೃತ ಕಳೆಯನ್ನಿಟ್ಟನು ಮತ್ತು ಸೂರ್ಯಮಂಡಲಕ್ಕೆ ಪ್ರಕಾಶ ಕೊಟ್ಟನು. ಅವನೇ ಸಾಗರಕ್ಕೆ ಸೀಮೆ ಹಾಕಿ ಕೊಟ್ಟಿರುವನು, ಶೇಷನನ್ನು ಸ್ಥಾಪಿಸಿರುವನು ಮತ್ತು ನಕ್ಷತ್ರ ಸಮೇತ ಆಕಾಶಕ್ಕೆ ಅಸ್ತಿತ್ವ ಕೊಟ್ಟಿರುವಂತವನು. ಮತ್ ದೇವ್ರಂದ್ರೆ ಯಾರಂದ್ರೆ ಇದೆ ಈ ಜಗತ್ತಿನೊಳಗೆ ನಾವೇನ್ ಹೇಳ್ತವಲ್ಲ, ಸೌರಮಂಡಲ, ಸೂರ್ಯ, ಸಾಗರಗಳು, ಗಾಳಿ, ಇವೇನು ಪಂಚಭೂತಗಳು ಏನು ಸಮತೋಲನವಾಗದಾವಲ್ಲ, ಇವು ಸಾಗರ, ಇವೆಲ್ಲವೂ ತಮ್ಮ ಅಲ್ಲೇ ಮೀರಿದಂಗೆ ಹೆಂಗದವೋ, ಇವೆಲ್ಲವಕ್ಕೂ ಯಾರು ಅಸ್ತಿತ್ವ ಕೊಟ್ರೋ, ಆಕಾಶ, ಐದು ಬನ್ ಪಂಚಭೂತಗಳಂದಿವೆಲ್ಲ, ಈ ಐದು ಪಂಚಭೂತಗಳಿಗೆ ಎಲ್ಲದಕ್ಕೂ ಅಸ್ತಿತ್ವವನ್ನು ಕೊಟ್ಟಿರ್ತಕ್ಕಂಥವನೇ ದೇವರು. ಸಾರಾಂಶ, ನಾಲ್ಕು ಕಣಿ, ನಾಲ್ಕು ವಾಣಿಗಳು, ಎಂಬತ್ನಾಲ್ಕು ಲಕ್ಷ ಜೀವ ಯೋನಿಗಳನ್ನೊಳಗೊಂಡ ಈ ಮೂರು ಲೋಕಗಳನ್ನು ನಿರ್ಮಾಣ ಮಾಡಿದವನಿಗೆ ದೇವನೆನ್ನಬೇಕು.
ಅಂದ್ರ ಇಲ್ಲಿ ಮೂರು ಲೋಕಗಳನ್ನ, ನಾಲ್ಕು ವರ್ಗದ ಜೀವರಾಶಿಗಳನ್ನ, ಅಂಡಜ, ಜಲಜ, ಉದ್ಬೀಜ, ಪಿಂಡಜ ಅಂತ ಈ ನಾಲ್ಕು ವರ್ಗದ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಈ ಎಲ್ಲವನ್ನು ಮೂರು ಲೋಕಗಳನ್ನು ಯಾರು ನಿರ್ಮಾಣ ಮಾಡಿದರೋ ಅವರನ್ನ ಅವನನ್ನ ದೇವರನ್ನಬೇಕು. ಬ್ರಹ್ಮ, ವಿಷ್ಣು, ಶಿವ ಈ ಮೂವರು ಯಾವನ ಅವತಾರವಿರುವರೋ ಅವನೇ ನಿಶ್ಚಯವಾಗಿ ದೇವರಿದ್ದಾನೆ. ಏನ್ ನಾವು ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳ್ತೀವಲ್ಲ, ಬ್ರಹ್ಮ ಎಲ್ಲ ಸಕಲ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದ, ವಿಷ್ಣು ಸಕಲ ಜೀವರಾಶಿಗಳನ್ನ ಪಾಲನೆ ಮಾಡ್ದ, ರುದ್ರ ಅವುಗಳನ್ನು ಕರ್ಮಾನುಸಾರವಾಗಿ ಅವನ್ನ ಲಯ ಮಾಡ್ದ ಅಂತ ಹೇಳ್ತೇವಲ್ಲ, ಇವುಗ ಇವರಿಗೆ ಅಂದ್ರೆ ಈ ಮೂರು ಜನಕ್ಕೂ ಬ್ರಹ್ಮ ವಿಷ್ಣು ಮಹೇಶ್ವರರಿಗೂ ಇವರೆಲ್ಲರಿಗೂ ಚೈತನ್ಯ ಸ್ವರೂಪವಾಗಿ ಯಾರು ಅದನೋ ಅವನನ್ನ ದೇವರನ್ನಬೇಕು. ಹಾಗಲ್ಲದೆ ಹಾಗಲ್ಲದೆ ಜಗಲಿಯ ಮೇಲಿನ ದೇವರೇನು ಎದ್ದು ಜೀವ ಮಾತ್ರರನ್ನು ನಿರ್ಮಾಣ ಮಾಡಿರಲಾರನು. ನಾವು ಇಲ್ಲಿ ಕಟ್ಟಿ ಕಟ್ಸಿ ಗದ್ಗಿ ಕಟ್ಸಿ ಏನೆಲ್ಲ ಮಾಡ ಅವನ್ ದೇವ್ರು ಇವನ್ ದೇವ್ರು ಅನ್ಕಂತ ಕುಂತಿರ್ತವಲ್ಲ, ಅವನು ಇವನ್ನೆಲ್ಲಾ ಜೀವಗಳನ್ನ ಸೃಷ್ಟಿ ಮಾಡೋದು ಅವರಿಂದ ಅಲ್ಲ. ಈ ಜೀವ ರಾಶಿ ಈ ಜೀವ ರಾಶಿಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥವ್ರು ಆ ಬ್ರಹ್ಮ ವಿಷ್ಣು ಮಹೇಶ್ವರರೇ ಅದರ. ಅವರನ್ನ ನಾವು ದೇವ್ರ ಅನ್ಬೇಕಾಗೈತಿ. ಈ ಅವತಾರ ಐತಲ್ಲ, ಈ ಅವತಾರಕ್ಕೊಂದು ಚೈತನ್ಯ ಐತಲ್ಲ, ಆ ಚೈತನ್ಯಕ್ಕೆ ದೇವ್ರ ಅನ್ಬೇಕಾಗೈತಿ. ಈ ಬ್ರಹ್ಮ ವಿಷ್ಣು ಮಹೇಶ್ವರರ ಮುಖಾಂತರ ಈ ಕೆಲಸ ಕಾರ್ಯಗಳನ್ನು ಯಾರು ಮಾಡಿಸ್ತಾ ಇದಾರಲ್ಲ, ಅವ್ರಿಗೆ ಶಕ್ತಿಯಾಗಿ ಯಾರು ಅದಾರಲ್ಲ, ಅವ್ರನ್ನ ದೇವ್ರು ಅನ್ಬೇಕಾಗ್ತದ. ಅದನ್ ಬಿಟ್ಟು ನಾವು ಇಲ್ಲಿ ಜಗಲಿ ಮೇಲ್ ಕುಂತಿರ್ತಕ್ಕಂಥ ದೇವ್ರುಗಳು ಏನಾರ ಬ್ರಹ್ಮಾಂಡ ಮಾಡೋದಕ್ ಸಾಧ್ಯ ಆಗ್ತದ? ಇಲ್ಲ ಯಾವರ ಜೀವಿಗಳನ್ನ ಸೃಷ್ಟಿ ಮಾಡಕ್ ಸಾಧ್ಯ ಆಗ್ತದ? ಅದು ಆಗೋದಿಲ್ಲ. ಅದರಂತೆಯೇ ಅಲ್ಲಲ್ಲಿ ಎಷ್ಟೋ ದೇವರುಗಳಿರುವರು, ದೇವರುಗಳಿರುವವರು ಅವರಾದರೂ ಜಗತ್ತನ್ನು ಮಾಡಿರುವುದಿಲ್ಲ. ಅವರಿಂದಲೇ ಅವರಿಂದಲೇನೂ ನಿರ್ಮಾಣ ಅವರಿಂದಲೇನು ಅವರಿಂದಲೇನು ಚಂದ್ರ ಸೂರ್ಯ ನಕ್ಷತ್ರ ಮೇಘಗಳು ಹುಟ್ಟಿರುವುದಿಲ್ಲ. ನೀವಿಲ್ಲಿ ಹೇಳ್ತಿದ್ರಲ್ಲ, ಆ ಜಗಲಿ ಮೇಲ್ ದೇವ್ರು, ಗುಡದ್ ಮ್ಯಾಗಿರೋ ದೇವ್ರು ದೊಡ್ಡನು, ಇಲ್ಲಿರೋ ದೇವ್ರು ದೊಡ್ಡನು, ಅಲ್ಲಿರೋ ದೇವ್ರು ದೊಡ್ಡನು ಅಂತ ನೀವ್ ಹೇಳ್ತಿರಲ್ಲ, ಈ ದೇವರುಗಳ ಕೈಲೇ ಸೂರ್ಯ ಚಂದ್ರ ಋಷಿಗಳು ಅವನಿದ್ದ ಏನ್ ಹುಟ್ಟಿಲ್ಲ. ನಾವಿಲ್ಲೇನ್ ದೇವ್ರು ದೇವ್ರು ಅಂತ ಕರಿತೇವಲ್ಲ, ಅವರಿದ್ದ ಈ ಸೂರ್ಯ ಚಂದ್ರರು ಹುಟ್ಟಿಲ್ಲ, ಅವರಿದ್ದ ಏನೂ ಮಾಡಕ್ ಆಗಿಲ್ಲ.
ಸರ್ವವನ್ನು ನಿರ್ಮಾಣ ಮಾಡಿದವನೇ ನಿಜವಾದ ದೇವನಿರುತ್ತಾನೆ. ಈ ಕೋಟಿ ಸೂರ್ಯ ಸಮಪ್ರಭಾ ಅಂತ ಹೇಳ್ತಾರ ಗಣೇಶನ ಮಂತ್ರದೊಳಗ. ಅಂದ್ರ ಅರ್ಥಾತ್ ಒಂದು ಕೋಟಿ ಸೂರ್ಯರಿದ್ದಾರೆ, ಒಂದು ಕೋಟಿ ಸೌರ ಮಂಡಲಗಳಿದ್ದಾವೆ ಅಂತ. ಇಷ್ಟೊಂದು ಸೃಷ್ಟಿ ಮಾಡ್ರನ್ ಯಾರದಾರ ಅವನ್ನ ದೇವ್ರ ಅಂತ ವಿನ ಇಲ್ಲಿ ಊರೂರಿಗೊಂದು ಕೇರ್ಕೇರಿಗೊಂದು ಇದು ಗ್ರಾಮ ದೇವತೆ, ಇದು ಆ ದೇವತೆ ಈ ದೇವತೆ ಅಂತ ನಾವ್ ಹೇಳ್ತಾವಲ್ಲ, ಇವ್ರನ್ನೆಲ್ಲ ದೇವ್ರನ್ನಕ್ ಆಗೋದಿಲ್ಲ. ಇವ್ರ ಕೈಲಿ ಅಷ್ಟಕ್ಕೊಂದು ಸೃಷ್ಟಿ ಮಾಡೋ ಶಕ್ತಿನ ಇವಕ್ಕಿಲ್ಲ. ಇದನ್ನ ನಾವು ಸುಮ್ನ ನಮ್ ಭ್ರಾಂತಿ ಒಳಗ ನಮ್ ಭ್ರಮೆಯೊಳಗ ನಾವ್ ಇವು ದೇವ್ರ ದೇವ್ರ ಅಂತವಿ. ಒಟ್ಟಿಗೆ ಹೇಳ್ಬೇಕಂದ್ರ ಸರ್ವವನ್ನ ನಿರ್ಮಾಣ ಮಾಡಿದವನೇ ನಿಜವಾದ ದೇವರಿರುತ್ತಾನೆ. ಅವನ ಸ್ವರೂಪವನ್ನು ಶೋಧಿಸಿ ನೋಡಿದರೆ ನಿರಾಕಾರವೆಂದೇ ಸಿದ್ಧವಾಗುವುದು. ನೀವೇನ್ ನಾವಿಲ್ಲಿ ಶಂಖ ಗದಿ ಚಕ್ರ ಕೃಷ್ಣ ಅಂದ್ಕೂಟ್ಲ ಹಿಂಗ ಶಂಖ ಗದಿ ಚಕ್ರ ಇರ್ತವು, ರಾಮ ಅಂದ ತಕ್ಷಣ ಬಿಲ್ಲು ಬಾಣ ಇರ್ತವು, ಬ್ರಹ್ಮ ಅಂದ್ಕೂಟ್ಲ ನಾಲ್ಕ್ ತಲಿ ಇರ್ತವು, ರುದ್ರ ಅಂದ್ಕೂಟ್ಲ ಹಂಗೆ ಇರ್ತಾನೆ ಹಿಂಗಿರ್ತಾನ ಅಂತೇಳಿ ರೂಪಗಳನ್ನ ಅವ್ರ ಆಕಾರಗಳನ್ನ ನೋಡಿ ನೋಡಿ ಹೇಳ್ತಾವಲ್ಲ, ಇವ್ರ ದೇವ್ರಂತ ಸಿದ್ಧ ಆಗೋದಿಲ್ಲ. ಇದು ಎಲ್ಲ ಜಗತ್ತಿನ ಸರ್ವಕಾಲಕ್ಕೂ ಸರ್ವಕ್ಕೂ ಯಾವಾಗ್ಲ ಸಾಕ್ಷಿಯಾಗಿ ಆ ಚೈತನ್ಯ ಸ್ವರೂಪವಾಗಿ ಎಲ್ಲವೂ ಬೆಳಗೋದಕ್ಕೆ ಏನ್ ಐತಲ್ಲ ಅದೇ ದೇವ್ರ ಅಂತ ಗೊತ್ತಾಗ್ತದ, ಅದು ನಿರಾಕಾರ ಅಂತ ಗೊತ್ತಾಗ್ತದ. ಈಗ ನಮಗೆ ಕರೆಂಟ್ ಆಕಾರ ಐತೆ ಅಂದ್ರೆ ಏನ್ ಯಾರು ಒಪ್ಪೋದಿಲ್ಲ, ಅದು ಕರೆಂಟ್ ಇರೋದ ನಿರಾಕಾರ. ಆಕಾರಗಳು ಯಾವ್ದವ ಅಂದ್ರ bulb, fan, fridge, washing machine, ಅವು ಇವು ಏನ್ ಆ ವಿದ್ಯುತ್ ಉಪ ಉತ್ಪನ್ನಗಳು ಅಂತಾರ. ಅಂದ್ರ ಆ ಕರೆಂಟ್ ನಿಂದ ಬೆಳಗುವಂತವ್ ಏನದವಲ್ಲ ಅವಕ್ಕ ಆಕಾರ ಐತಿ, ಆ ಕರೆಂಟ್ಗೆ ಆಕಾರ ಇಲ್ಲ. ಆದ್ರ ಅವೆಲ್ಲವೂ ಯಾವ್ದ್ರಿಂದ ಕೆಲಸ ಮಾಡ್ತಾವು? ಕರೆಂಟ್ ನಿಂದ ಕೆಲಸ ಮಾಡ್ತಾವು. ಅರ್ಥಾತ್ ಅದರಂತೆ ಈ ಒಂದು ನಿರಾಕಾರವಾದ ಶಕ್ತಿಯಿಂದ ಸಾಗರಗಳು ಕೂಡ ತಮ್ಮ ಸೀಮೆಯೊಳಗದವು, ಎಲ್ಲ ಪಂಚಭೂತಗಳು ಕೂಡ ತಮ್ಮ ತಮ್ಮ ಕೆಲಸವನ್ನ ತಮ್ಮ ಒಂದು ಅಗ್ನಿಯೊಳಗೆ ಕೆಲಸ ಮಾಡ್ತದವು ಅವೆಲ್ಲವೂ. ಅಷ್ಟದ ಪ್ರಕೃತಿ ಅಂತ ಹೇಳ್ತಾರ. ಈ ಪಂಚಭೂತಗಳು ಕೂಡ ಗುರುವಾಗ್ನಿಯೊಳಗೆ ಕೆಲಸ ಮಾಡ್ತದವು. ಆ ಗುರು ಅಂದ್ರ ಅದು ನಿರಾಕಾರ ಸ್ವರೂಪ, ಅದರ ಆಜ್ಞೆಯೊಳಗೆ ಎಲ್ಲವೂ ಕೆಲಸ ಮಾಡ್ತವು. ನಾವ್ ಇದನ್ನ ನಾವು ವಿಚಾರಿಸಿ ನೋಡಿದಾಗ ಆ ದೇವರು ಅಂದ್ರ ನಿರಾಕಾರ ಅನ್ನೋದು ಸಿದ್ಧ ಆಗ್ತದ.
ಅವನ ಕಾಲ ಲೀಲೆಯೋ ಚಮತ್ಕಾರವನ್ನು ಬ್ರಹ್ಮಾದಿ ದೇವತೆಗಳು ಅರಿಯರ ಅರಿಯರು. ಅವನ ಕಾಲ ಲೀಲೆಯ ಅವನ್ ಎಷ್ಟು ವಿಚಿತ್ರ ಐತಿ, ಎಷ್ಟು ಶಕ್ತಿ ಐತಿ, ಎಷ್ಟು ಅಗಾಧವಾದ ಐತಿ ಅಂದ್ರ ಅವನ ಸಾಮರ್ಥ್ಯವನ್ನ ಬ್ರಹ್ಮಾದಿ ದೇವತೆಗಳು ಅಂದ್ರ ಬ್ರಹ್ಮ, ವಿಷ್ಣು, ಮಹೇಶ್ವರ, ಈಶ್ವರ, ಸದಾಶಿವ ಇವರು ಕೂಡ ಅವನ ಶಕ್ತಿಯನ್ನ ಅರಿಯಕ್ಕಾಗೋದಿಲ್ಲ. ಇವ್ರು ಎತ್ತ ಬಲ್ಲರು. ಪ್ರಭುದೇವ್ರದೊಂದು ವಚನ ಹೇಳ್ತಾರ, ಅಲ್ಲಮ ಪ್ರಭುದೇವ್ರದು. ಇಲ್ಲಿ ಅದನ್ನ ಹೇಳ್ತಾರ, ಬ್ರಹ್ಮ ದೇವತೆಗಳು ಅರಿಯರು ಅಂದ್ರ ಆ ಏನ್ ನಾವು ದೇವತೆಗಳು ಅಂತ ಹೇಳ್ತಾವಲ್ಲ ಅವ್ರಿಗೂ ಕೂಡ ತಿಳಿಯಲಾರದು. ಅವ್ರು ಈ ಒನ್ ಅಲ್ಲಮ ಪ್ರಭುದೇವರು ವಚನದೊಳಗೆ ಹೇಳ್ತಾರ, ಬ್ರಹ್ಮ ಮುಂದಣದರಿಯ, ವಿಷ್ಣು ಇಂದಣದರಿಯ, ಸದಾಶಿವನು ಭಾವದಲ್ಲಿ ಭರಿತನಾದ, ಈಶ್ವರನು ಪವನ ಯೋಗದಲ್ಲಿ ಲೀನವಾದ, ರುದ್ರನು ಎಲ್ಲವ ಮರೆತು ಮಣಿಯ ನೆನೆಸುತ್ತ ಕೂತ ಕುಂತ. ಇಂತಿ ಒಂದಂಡಜದೊಳಗಿನ ಐವರು ಬಾಲಕರು ನಿಮ್ಮನ್ನೆತ್ತಬಲ್ಲರು ಗುಹೇಶ್ವರ ಅಂತ ಹೇಳ್ತಾರ. ಅಂದ್ರ ಇವ್ರು ಐದು ಜನ ಒಂದು ಅಂಡಜ ಅಂದ್ರೆ ಒಂದು ತತ್ತಿಯೊಳಗಿನ ಬಾಲಕರಿವ್ರು. ನಾವ್ ತಿಳಿದವಿ ಜಗತ್ನಾಗ ಈಶ್ವರ, ಸದಾಶಿವ, ಬ್ರಹ್ಮ, ವಿಷ್ಣು, ಮಹೇಶ್ವರ ಅಥವಾ ರುದ್ರ ಇವರ ದೊಡ್ಡರಂತ ನಾವು ತಿಳಿದೇವಿ. ಆದ್ರೆ ಮಹಾತ್ಮರು ಏನ್ ಹೇಳ್ತಾರ, ಇವರೆಲ್ಲರೂ ಒಂದ್ ಅಂಡಜದೊಳಗಿನ ಐವರು ಬಾಲಕರು. ಅಂದ್ರ ಈ ಭೂಮಂಡಲಕ್ಕ ಅಥವಾ ಈ ಒಂದು ಸೌರಮಂಡಲಕ್ಕ ಅವ್ರದಾರ, ಇಂಥ ಕೋಟಿ ಸೌರಮಂಡಲಗಳು ಅದಾವಲ್ಲ, ಮತ್ತೆ ಅದಕ್ಕ ಅವೆಲ್ಲವಕ್ಕೂ ಚೈತನ್ಯ ಸ್ವರೂಪವಾಗಿ ಸಾಕ್ಷಿ ಸ್ವರೂಪವಾಗಿ ಅವು ಯಾರ ಅಧೀನದೊಳಗ ಅವೆಲ್ಲ ಅದಾವೋ ಆತ ದೇವರು. ಇವ್ರು ದೇವರಾಗೋದಿಲ್ಲ. ಇಲ್ಲಿ ನಿರೂಪಣದ ವಿಚಾರದ ಮೇಲೆ ಅಥವಾ ನಮ್ಮ ಅಂತರಂಗದೊಳಗಿನ ವಿಮರ್ಶೆ ಆಧಾರದ ಮೇಲೆ ಈ ಜಗಲಿ ಮೇಲ್ ಕುಂತವಂತ ಆಗ್ಲೇ ಹೇಳಿದ್ರು. ಅಲ್ಲಿ ಇಲ್ಲಿ ಊರ್ ಕೇರಿಗೆ ತೊಂಬತ್ತಾರು ದೇವ್ರುಗಳದಾವು, ಎಲ್ಲರೂ ದೇವ್ರ ಅಂತಾರ ನಿಜ. ಆದ್ರೆ ಎಲ್ಲಕ್ಕೂ ಆಧಾರವಾಗಿರ್ತಕ್ಕಂಥ ಬ್ರಹ್ಮಾಂಡಗಳಿಗೆ ಆಧಾರವಾಗಿ ಆಧಾರವಾಗಿರ್ತಕ್ಕಂಥದ್ದನ್ನ ದೇವರು ಅಂತ ಕರಿಬೇಕನ್ನೋದಾದ್ರ ಈ ಒಂದು ಭೂಮಿಗೆ ಅಥವಾ ಒಂದು ಸೌರಮಂಡಲಕ್ಕೆ ಆಧಾರವಾಗಿರ್ತಕ್ಕಂಥವ್ರನ್ನ ದೇವ್ರ ಅನ್ನೋದಕ್ ಬರೋದಿಲ್ಲ. ಒಂದ್ ವೇಳೆ ದೇವ್ರ ಅಂದ್ರೂ ಕೂಡ ಅಂತ ಅಖಂಡ ಪರಿಪೂರ್ಣ ಸಾಮರ್ಥ್ಯವಿರುವುದಿಲ್ಲ. ಅಖಂಡ ಪರಿಪೂರ್ಣ ಸಾಮರ್ಥ್ಯ ಇಂಥ ಅನಂತ ಬ್ರಹ್ಮಾಂಡಗಳನ್ನು ಒಳಗೊಂಡಿರ್ತಕ್ಕಂಥ ಸಾಮರ್ಥ್ಯ ಯಾವುದಕ್ಕೈತೋ ಅದಕ್ಕೆ ನಾವು ದೇವರ ಅನ್ಬೇಕವಿನ ನಮ್ಮ ಮತಿಗೆ ತಿಳಿದಷ್ಟು ನಮಗ್ ಒಳದಷ್ಟು ನಾವ್ ಇದೇ ಸತ್ಯ ಅನ್ಕಂತ ಕುಂತೀವಂದ್ರ ಇದು ಅಜ್ಞಾನದ ಅತಿರೇಕ ಆಗ್ತದ ಅಥವಾ ಅಹಂಕಾರದ ಮಾತಾಗ್ತದ.
ಇದನ್ನ ವಿಶಾಲ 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 ಮಾಡಿ ನೋಡಿದಾಗ ನಿಜವಾದ ದೇವ್ರು ಯಾರ್ದು ಅನ್ನೋದು ಗೊತ್ತಾಗ್ತದ. ಇಲ್ಲಿ ಸಂಶಯ ಬರುವುದೇನೆಂದರೆ, ನಿರ್ಗುಣ ದೇವನು ಜಗತ್ತನ್ನು ಹೇಗೆ ನಿರ್ಮಿಸಿರಬಹುದು? ಅದರ ಉತ್ತರವನ್ನ ಮುಂದಿನ ಸಮಾಸದಲ್ಲಿ ಹೇಳುವೆವು. ಈಗ ಶ್ರೋತೃಗಳು ಪ್ರಸ್ತುತ ಪ್ರಸ್ತುತ ವಿಷಯದ ಕಡೆಗೆ ಲಕ್ಷ್ಯ ಕೊಡಬೇಕು. ಅಂದ್ರ ಈಗ ಆಯ್ತು, ನಿರಾಕಾರ ದೇವರು ಅಂತ ಇಲ್ಲಿವರೆಗೆ ಆಯ್ತು. ಈ ಜಗತ್ತನ್ನ, ಈ ಬ್ರಹ್ಮಾಂಡಗಳನ್ನ, ಸೂರ್ಯ ಚಂದ್ರ ನಕ್ಷತ್ರಗಳನ್ನ, ಈ ಎಲ್ಲವನ್ನ, ಸಕಲ ಜೀವರಾಶಿಯನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಯಾರು ಅಂತ ನಾವು ವಿಚಾರ ಮಾಡಿದ್ರ ಅದು ನಿರಾಕಾರ ದೇವರು ಅನ್ನೋದಾಗ್ತದ. ಮತ್ ಮುಂದಿನ ವಿಷಯದಲ್ಲಿ ಏನ್ ಹೇಳ್ತದಂದ್ರ, ಮತ್ ಹಂಗಾರ ನಿರಾಕಾರದೊಳಗ ಈ ಆಕಾರ ರೂಪವಾಗಿರ್ತಕ್ಕಂಥವು ಹೆಂಗ್ ಉದಯವಾದವು ಅನ್ನೋ ವಿಚಾರವನ್ನ ಮತ್ತೆ ನಾಳೆ ನೋಡೋಣ್ರಪ್ಪಾಜಿ. ಎಲ್ಲರಿಗೂ ಶರಣ ಶರಣಾರ್ಥಿ ಅಪ್ಪಾಜಿ.